ಇದೇ ಪ್ರಶ್ನೆಯನ್ನ ಕೇಳೋಣ. ನಮ್ಮ ಹಿರಿಯ ಪ್ರತಿನಿಧಿ ವಿಜಯ್ ಲೈವ್ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ವಿಜಯ್, ವಿಜಯೇಂದ್ರ ಒಂಟಿ ಆಗೋ ಸಾಧ್ಯತೆ ದಟ್ಟವಾಗಿ ಕಾಣ್ತಾ ಇದೆಯಾ, ಏನ್ ಹೇಳ್ತೀರಿ?
ಖಂಡಿತವಾಗ್ಲೂ ದಿವಿತ್, BJPಯಿಂದ ಪಾದಯಾತ್ರೆ ಅಂತ ಅನೌನ್ಸ್ ಆದ ನಂತರ ಸಾಕಷ್ಟು ಅಸಮಾಧಾನಕ್ಕೆ ಕಾರಣ ಆಗಿರುವಂಥದ್ದು. ಈಗ HD Kumaraswamy ಬಹಿರಂಗವಾಗಿ ಈ ಒಂದಷ್ಟು ನಡೆಯ ಸಂಬಂಧಪಟ್ಟಂತೆ ಅವರ ವೈಯಕ್ತಿಕವಾಗಿ ಪಕ್ಷ ಬೆಂಬಲ ಇಲ್ಲ, ವಾಪಸ್ಸು ಬರ್ತೀವಿ ಅಂತ, ಅಂದ್ರೆ ಏನು ಪಾದಯಾತ್ರೆ ಸಂಬಂಧಪಟ್ಟಂತೆ ಅಂತ ಹೇಳಿಕೆ ಕೊಟ್ಟಿರುವುದು ಈಗ. ಆದರೆ ಕಳೆದ ಆ ಒಂದು 4-5 ದಿನಗಳ ಹಿಂದೆ ಪಕ್ಷದ ಹಿರಿಯ ಮುಖಂಡರು, ಅದರಲ್ಲೂ basanagouda patil yatnal ಮತ್ತು ramesh jarakiholi ಅಂತ ನಾಯಕರು ಬಹಿರಂಗವಾಗಿ ವಿಜಯೇಂದ್ರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ರು, ಗಂಭೀರ ಆರೋಪ ಮಾಡಿದ್ರು. DK Shivakumar CM ಮಾಡೋಕ್ಕೋಸ್ಕರ ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಹೊಂದಾಣಿಕೆ ರಾಜಕಾರಣ ಅಂತ ಗಂಭೀರವಾಗಿ ಆರೋಪ ಮಾಡಿದ್ರು. ಅದು ಯತ್ನಾಳ್ ಅವರು ಯಾವಾಗಲೂ ಕೂಡ ಬಹಿರಂಗವಾಗಿ ಆರೋಪ ಮಾಡ್ತಾ ಇರುವಂಥದ್ದು. ಈಗ ramesh jarakiholi ಕೂಡ ಹೇಳಿರುವಂಥದ್ದು ಒಂದಷ್ಟು ಕುತೂಹಲಕ್ಕೆ ಕಾರಣ ಆಗಿರುವಂಥದ್ದು, ಪ್ರಾಮುಖ್ಯತೆ ಪಡ್ಕೊಂಡಿರುವಂಥದ್ದು. ಅದಕ್ಕಿಂತ ಬಹಳ ಪ್ರಮುಖವಾಗಿ ದಿವಿತ್, ಪಾದಯಾತ್ರೆ ವಿಜಯೇಂದ್ರ ತೆಗೆದುಕೊಳ್ತಿರುವಂತಹ ನಿರ್ಧಾರ ಸಂಬಂಧಪಟ್ಟಂತೆ ಏನಿದೆ, ಒಂದಷ್ಟು ನಡವಳಿಕೆ ಸಂಬಂಧಪಟ್ಟಂತೆ ಇದೆ, ಅದು BJPಯ ಒಳಗಡೆ ಒಂದಷ್ಟು ಪ್ರಮುಖ ಮುಖಂಡರು ಕೂಡ ಅಸಮಾಧಾನ ಉಂಟಾಗಿರುವಂಥದ್ದು. republic Kannada ಕ್ಕೆ ಆ ಮೂಲಗಳ ಮಾಹಿತಿ ಸಿಕ್ಕಿರುವಂಥದ್ದು ಮತ್ತು ಆಫ್ the record ಮಾತಾಡುವಂಥ ಸಂದರ್ಭದಲ್ಲಿ ಹೌದು, ಕೇವಲ ಕ್ರೆಡಿಟ್ಗೋಸ್ಕರ ಇವರು ಪಾದಯಾತ್ರೆ ಮಾಡ್ತಾ ಇರುವಂಥ ಆ ಭಾಗದಲ್ಲಿ ಇದು ಅಸಮಾಧಾನಕ್ಕೆ, ಅಂದ್ರೆ ವ್ಯಕ್ತಿಯ ಬಿಂಬಿತಕ್ಕೋಸ್ಕರ ಇದು ಮಾಡ್ತಾ ಇರುವಂಥದ್ದು ಅನ್ನುವಂಥದ್ದು ಕೂಡ ಅವರ ಒಂದು ಅಸಮಾಧಾನ ಕಾರಣ ಆಗಿರೋದು. ಅದರ ಪೂರಕವಾಗಿ ಒಂದಷ್ಟು ನಾಯಕರುಗಳು ಒಂದಷ್ಟು ಅಂತರವನ್ನ ಕಾಯ್ದುಕೊಂಡಿರುವಂಥದ್ದು. ಯತ್ನಾಳ್ ಮತ್ತು ramesh jarakiholi ಅವ್ರನ್ನ ಹೊರತುಪಡಿಸಿ ಉಳಿದ ನಾಯಕರುಗಳು ಕೂಡ ಒಂದಷ್ಟು ನಾಯಕರು, ಅದು ಬೆಂಗಳೂರು ಭಾಗದ ಪ್ರಮುಖ ನಾಯಕರುಗಳು ಕೂಡ ಇದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿರುವಂಥದ್ದು, ಬಹಿರಂಗವಾಗಿಲ್ಲ ಆಂತರಿಕವಾಗಿ. ಇದು ವಿಜಯೇಂದ್ರ ಕೂಡ ಗೊತ್ತಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಒಂದಷ್ಟು ಆಂತರಿಕ ಕಲಹಕ್ಕೆ ಕಾರಣ ಆಗುವಂಥದ್ದು. ಜೊತೆಗೆ ಒಂದ್ ಕಡೆ ಈಗ BJPಯ ಹಿರಿಯ ನಾಯಕರು ಬಹಿರಂಗ ಅಸಮಾಧಾನ ಮತ್ತು ಒಂದಷ್ಟು ನಾಯಕರುಗಳು ಆಂತರಿಕ ಅಸಮಾಧಾನ. ಈಗ ಮಾಜಿ CM Kumaraswamy ಪಾದಯಾತ್ರೆಗೆ JDS ಬೆಂಬಲ ಇಲ್ಲ ಅಂತ ಹೇಳಿರುವಂಥ ಹಿನ್ನೆಲೆಯಲ್ಲಿ ಅಕ್ಷರಶಃ ವಿಜಯೇಂದ್ರ ಏಕಾಂಗಿ ಆಗ್ತಾರಾ ಅಥವಾ ಇವರೆಲ್ಲಾನು ಹೊರತುಪಡಿಸಿ ಪಾದಯಾತ್ರೆ ಮಾಡ್ತಾರೆ, ಅದು ಯಶಸ್ಸು ಕಾಣುತ್ತಾ? ಇವೆಲ್ಲವೂ ಕೂಡ BJPಯಲ್ಲಿ ಒಂದಷ್ಟು ಚರ್ಚೆ ವಿಚಾರ ಆಗಿರುವಂಥದ್ದು. ದಿವಿತ್.
ವಿಜಯ್, ಬಹಳ ಪ್ರಮುಖವಾದ ಪ್ರಶ್ನೆ ಏನ್ ಗೊತ್ತಾ? ಹಾಗಾದ್ರೆ ಒಂದು ಹೊಂದಾಣಿಕೆ ಮಾಡ್ಕೊಂಡಿರೋದು ನಿಜಾನ? ಕೇಳಿ ಬರ್ತಿರುವಂತ ಆರೋಪ ನಿಜಾನ? ಜೊತೆಗೆ ಇದೊಂದು ಕಡೆ ಆದ್ರೆ ಮತ್ತೊಂದು ಕಡೆ ಏನು ಕುಮಾರಸ್ವಾಮಿ ವಿಚಾರಕ್ಕೆ ಬಂದ್ರೆ ಪ್ರೀತಮ್ ಗೌಡ್ರನ್ನ ಏನಾದ್ರು ತೆಗೆದು ಈ ಒಂದು ಪಾದಯಾತ್ರೆಯಿಂದ ಹೊರಗಿಟ್ರೆ ಅಥವಾ ಇಡುವಂತ ಕೆಲಸ ಆದ್ರೆ ಕುಮಾರಸ್ವಾಮಿ ಹಾಗಾದ್ರೆ ಭಾಗಿಯಾಗ್ತಾರಾ ಈ ಪಾದಯಾತ್ರೆಯಲ್ಲಿ? ಇವೆರಡು ನೋಡ್ತಾ ಹೋಗೋದಾದ್ರೆ.
ದಿವಿತ್, ಒಂದು ಮೊದಲನೇ ಪ್ರಶ್ನೆ ಹೊಂದಾಣಿಕೆಯನ್ನು ಸಂಬಂಧಪಟ್ಟಂತೆ ನಾವು ಅದನ್ನ ಅಂದ್ರೆ ಹೊಂದಾಣಿಕೆ ಮಾಡ್ಕೊಬಿಟ್ಟಿದ್ದಾರೆ ಅಂತ ನಾವು ಕೂಡ ಹೇಳಕ್ಕಾಗೋದಿಲ್ಲ. ಯಾಕಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಬಹಳ ಗಂಭೀರವಾದಂತ ಆರೋಪ ಯತ್ನಾಳ್ ಮಾಡಿರುವಂಥದ್ದು. ಅಂದ್ರೆ DK Shivakumar ಜೊತೆ ಇವ್ರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಅವರೇ ಉತ್ತರ ಕೊಡಬೇಕಾಗುತ್ತೆ. ಜೊತೆಗೆ ರಾಜಕಾರಣದಲ್ಲಿ ಒಂದಷ್ಟು ಲೆಕ್ಕಾಚಾರಗಳು ಮತ್ತೆ ಮುಂದಿನ ರಾಜಕೀಯ ಭವಿಷ್ಯಕ್ಕೆ ಒಂದಷ್ಟು ತಂತ್ರಗಾರಿಕೆಗಳು ಕೂಡ ನಡೀತಾ ಇರ್ತವೆ. ಅದೆಲ್ಲ ಪಕ್ಷದಲ್ಲೂ ಕೂಡ Congress, BJP, JDS ಅಥವಾ ಪ್ರಮುಖ ನಾಯಕರುಗಳೆಲ್ಲರಲ್ಲೂ ಕೂಡ ತಮ್ಮದೇ ಆದ ರಾಜಕೀಯ ಲೆಕ್ಕಾಚಾರಗಳನ್ನ, ತಮ್ಮದೇ ಆದ ಒಂದು ಪಾನನ್ನ ಮೂವ್ ಮಾಡ್ಲಾಗ್ತಾ ಇರುತ್ತೆ. ಅದು ರಾಜಕೀಯದ ತಂತ್ರಗಾರಿಕೆಯ ಭಾಗ. ಮತ್ತು ಜೊತೆಗೆ ಈಗ ಇತ್ತಿರೋದು ಕೇವಲ ಪ್ರೀತಮ್ ಗೌಡ ಒಂದೇ ವಿಚಾರ ಅಲ್ಲ, ಕುಮಾರಸ್ವಾಮಿ ಅವರು ಏನು ಕುಮಾರಸ್ವಾಮಿ ಆರೋಪ ಮಾಡಿರುವಂಥದ್ದು ಅಥವಾ ಆಕ್ಷೇಪ ವ್ಯಕ್ತಪಡಿಸಿರುವಂಥದ್ದು. ಪ್ರಮುಖವಾಗಿ JDS ಅನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ. ಎಲ್ಲೂ ಕೂಡ ಬ್ಯಾನರ್ಗಳಲ್ಲಿರಲಿ ಅಥವಾ ನೀವು ಪೋಸ್ಟರ್ಗಳು ನೋಡ್ಬೋದು, ಪೋಸ್ಟರ್ಗಳಲ್ಲಿ ಎಲ್ಲೂ ಕೂಡ JDS ನಾಯಕರುಗಳ ಫೋಟೋ ಇಲ್ಲ. BJPಯ ಪಾದಯಾತ್ರೆ ಅಂತ ಅನೌನ್ಸ್ ಮಾಡಿರುವಂಥದ್ದು, ಅದರ ಪೋಸ್ಟರ್ ರಿಲೀಸ್ ಮಾಡಿರುವಂಥ ಹಿನ್ನೆಲೆಯಲ್ಲಿ ನಮಗೇನು ಕೆಲಸ ಅಂತ ಅವರು ವಾಪಸ್ಸನ್ನ ಬಂದಿರುವಂಥದ್ದು. ಇದು ಇರುವಂಥ ಪ್ರಶ್ನೆ. ಜೊತೆಗೆ ಪ್ರೀತಮ್ ಗೌಡದು ಕೂಡ ಒಂದು ಪ್ರಶ್ನೆ ಇರುವಂಥದ್ದು, ಅಂದ್ರೆ ಒಂದು ಆ ಒಂದು ಕಾರಣ ಇರುವಂಥದ್ದು. ಇದಕ್ಕೆ ಈಗ ವಾಪಸ್ ಇಲ್ಲ ಅಂತ ಬಂದಿರುವಂಥ ಹಿನ್ನೆಲೆಯಲ್ಲಿ, ಅಂದ್ರೆ ವಾಪಸ್ ಬಂದಿರುವಂಥ ಹಿನ್ನೆಲೆಯಲ್ಲಿ ಈಗ ಬೆಂಬಲ ಇವೆಲ್ಲವೂ ಕೂಡ ಸರಿಪಡಿಸ್ಕೊಂಡು ಬೆಂಬಲ ಕೊಡ್ತಾರಾ? ಜೊತೆಗೆ ಬಹಳ ಪ್ರಮುಖವಾಗಿ ಮುಂದಿನ ದಿನಗಳಲ್ಲಿ ಪಾದಯಾತ್ರೆ ಮಾಡಿದ್ರೆ ಆಗ ನೋಡೋಣ ಅಂತ ಹೇಳಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಈಗ ಇವರೆಲ್ಲ ಏನೇ ಸರ್ಕಸ್ ಮಾಡಿದ್ರು ಕೂಡ ಬೆಂಬಲ ಕೊಡುವಂಥದ್ದು ಅನುಮಾನ. ಆದ್ರೆ ಮೈತ್ರಿ ವಿಚಾರ ಸಹ ಬೇರೆ ಮತ್ತು ಈ ರಾಜಕಾರಣ ಬೇರೆ ಅಂತ ಹೇಳುವ ಮೂಲಕ ಒಂದು ರೀತಿಯಲ್ಲಿ ಒಂದು ಸಂದೇಶವನ್ನ ರವಾನೆ ಮಾಡಿರುವಂಥದ್ದು Divith.
Okay, thank you Vijay ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಇದೊಂದು ರೀತಿಯಲ್ಲಿ ಈಗ ಇಡೀ BJPಯಲ್ಲೇ ಒಂದು ರೀತಿಯಲ್ಲಿ ತಳಮಳ. ಯಾಕೆ ಅಂತಂದ್ರೆ ಯಾರೋ ಒಬ್ಬ ನಾಯಕನಿಗೋಸ್ಕರ CM Siddaramaiah ವಿರುದ್ಧ ಸಮರ ಸಾರ್ತಿದ್ದಾರ. ಆ ನಾಯಕನ ಋಣವನ್ನ ತೀರಿಸೋದಕ್ಕೆ ಯಾರು ಹಾಗಾದ್ರೆ ಆ ನಾಯಕ? DK Shivakumara. ಮೊದಲಿನಿಂದಲೂ ಕೂಡ ಯತ್ನಾಳ್ BJPಯ ನಡುವೆ, BJP ನಾಯಕರ ನಡುವೆ ಅವರು ಕಿಡಿಕಾರ್ತಾ ಬಂದಿದ್ದಾರೆ. ಈಗಲೂ ಕೂಡ ಅದೇ ಆರೋಪವನ್ನು ಅವರು ಮಾಡ್ತಿದ್ದಾರೆ. ರಾಜ್ಯದಲ್ಲಿ ತಾರಕಕ್ಕೇರಿದೆ ಪಾದಯಾತ್ರೆಯ ಪಾಲಿಟಿಕ್ಸ್. ಗಮನಿಸ್ತಾ ಇದ್ದೀರಿ, ಒಂದು ಕಡೆ ಕುಮಾರಸ್ವಾಮಿ ಒಲ್ಲೆ ಅಂತಿದ್ದಾರೆ, ಮತ್ತೊಂದು ಕಡೆ ಈ ಒಂದು BJP, ರಾಜ್ಯ BJPಯಲ್ಲಿ ಹಿರಿಯ ನಾಯಕರು ಕೂಡ ಹಿಂದೆ ಸರಿತಾ ಇದ್ದಾರೆ. ವಿಜಯೇಂದ್ರ ನೇತೃತ್ವದ ಪಾದಯಾತ್ರೆಗೆ ಒಲ್ಲದ ಮನಸ್ಸು, ಒಪ್ತಾ ಇಲ್ಲ. ಯಾತಕ್ಕಾಗಿ ಹಾಗಾದ್ರೆ? ಯಾಕೆ ಹಾಗಾದ್ರೆ ಇಲ್ಲಿ ವಿಜಯೇಂದ್ರ ಒಂಟಿ ಆಗ್ತಾರ ಅನ್ನುವಂಥ ಪ್ರಶ್ನೆ ಯಾಕೆ? ಯಾರೋ ಒಬ್ಬರನ್ನ ಟಾರ್ಗೆಟ್ ಮಾಡಿಕೊಂಡು ಒಬ್ಬರನ್ನ ಮಾತ್ರ, ಅವ್ರ ವಿರುದ್ಧ ಮಾತ್ರ ಸಮರ ಸಾರ್ತಿದ್ದಾರ? BJP ಹಿರಿಯ ನಾಯಕರಿಗೆ ಮನಸ್ಸು ಒಪ್ತಾ ಇಲ್ಲ ಈ ಒಂದು ಪಾದಯಾತ್ರೆಯಲ್ಲಿ ಭಾಗಿಯಾಗೋದು ಅಥವಾ ಮೂಡ ಹಗರಣದ ವಿರುದ್ಧ ಪ್ರತಿಭಟನೆ ಮಾಡೋದು. ಪಾದಯಾತ್ರೆ ಕ್ರೆಡಿಟ್ ವಿಜಯೇಂದ್ರಗೆ ಸಲ್ಲುತ್ತೆ ಅನ್ನುವಂಥ ಲೆಕ್ಕಾಚಾರ. ನೋಡಿ, ಈ ಒಂದು ಪಾದಯಾತ್ರೆಯನ್ನ ಮಾಡಿದ್ರೆ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರ ವಿರುದ್ಧ ಸಮರವನ್ನ ಸಾರಿದ್ರೆ, ಅಲ್ಲಿ ಈ ಒಂದು ಪ್ರತಿಭಟನೆ ಮಾಡೋ ಮುಖಾಂತರ ಆಡಳಿತ ಪಕ್ಷವನ್ನ ಡಮ್ಮಿ ಮಾಡಿದ್ರೆ ಆ ಎಲ್ಲ ಕ್ರೆಡಿಟ್ ಯಾರಿಗೆ ಹೋಗುತ್ತೆ? ರಾಜ್ಯಾಧ್ಯಕ್ಷರಿಗೆ ಹೋಗುತ್ತೆ, ವಿಜಯೇಂದ್ರಗೆ ಹೋಗುತ್ತೆ ಅನ್ನುವಂಥ ಆತಂಕ. ಅದು ಎಲ್ಲಿ? ಹೈಕಮಾಂಡ್ ಮಟ್ಟದಲ್ಲಿ. ಹೈಕಮಾಂಡ್ ಮಟ್ಟದಲ್ಲಿ ವಿಜಯೇಂದ್ರ ಅವರ ವರ್ಚಸ್ಸು ಹೆಚ್ಚುತ್ತೆ ಎಂಬ ಆತಂಕ. ಅದನ್ನೇ ಹೇಳಿದ್ರು ನಾವು ಕ್ರೆಡಿಟ್ ಪಾಲಿಟಿಕ್ಸ್ ಅಂತ. ಸಂಪೂರ್ಣವಾದಂಥ ಕ್ರೆಡಿಟ್ ಅವರಿಗೆ ಹೋಗ್ಬಿಟ್ರೆ ಏನ್ ಮಾಡೋದು ಅನ್ನುವಂಥ ಲೆಕ್ಕಾಚಾರ.
ವಾಲ್ಮೀಕಿ ಹಗರಣ ವಿಚಾರವಾಗೂ ಕೂಡ ನಿರಾಸಕ್ತಿಯನ್ನ ತೋರಿಸಿದ್ದಾರೆ. ವಾಲ್ಮೀಕಿ ಆಗಿರ್ಬೋದು, ಮೂಡ ಹಗರಣ ಆಗಿರ್ಬೋದು, ಟೋಟಲಿ ಏನೇ ಮಾಡಿದ್ರು ವಿಜಯೇಂದ್ರಗೆ ಎಲ್ಲ ಹೋಗುತ್ತೆ. ಜೊತೆಗೆ ಮೂಡ ವಿಚಾರವಾಗಿ ಯಾಕೆ ಆಸಕ್ತಿ ಎಂಬ ನಿಲುವು ಈಗ ನೋಡಿ, ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಮೂಡ ವಿಚಾರವಾಗಿ ಯಾಕೆ ಇಷ್ಟೊಂದು ಆಸಕ್ತಿ? ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರಾ? ಸಿದ್ದರಾಮಯ್ಯ ಒಬ್ಬರೇ ಟಾರ್ಗೆಟ್ ಆಗ್ತಿದ್ದಾರಾ? ಭೈರತಿ ಬಸವರಾಜ್ ಏನ್ ಹೇಳಿದ್ರು? BJPಯವರು, JDSನವರು, ಕಾಂಗ್ರೆಸ್ನವರು ಎಲ್ರಿಗೂ ಹಂಚಿ ಊರ್ ಬಾಗ್ಲು ಮಾಡ್ಬಿಟ್ಟಿದ್ದಾರೆ ಮೂಡ ಆಸ್ತಿನ ಅಂತ ಹೇಳಿದ್ರು. ಆದ್ರೆ ಸಿದ್ದರಾಮಯ್ಯನವರ ವಿರುದ್ಧ ಮಾತ್ರ ಯಾಕೆ? ಸೊ ಹಾಗಾದ್ರೆ ಇಲ್ಲಿ DK Shivakumar ಜೊತೆ ಹೊಂದಾಣಿಕೆನಾ? BJP ಪಾದಯಾತ್ರೆ ಹಿಂದಿದೆಯಾ? ಹಾಗಾದ್ರೆ ಹೊಂದಾಣಿಕೆ? ಈ ಪಾದಯಾತ್ರೆ ಹಿಂದೆ ಸಿದ್ದರಾಮಯ್ಯನವರ ವಿರುದ್ಧ ಮಾತ್ರ ಸಮರ ಸಾರಿ DK Shivakumar ಋಣ ತೀರಿಸ್ತಿದ್ದಾರಾ? ಈ ರೀತಿಯಾದಂಥ ಒಂದು ಆರೋಪ ಕ್ರೆಡಿಟ್ ಪಾಲಿಟಿಕ್ಸ್ ಜೊತೆಗೆ BJP ವಿರುದ್ಧ BJP ಶಾಸಕರಿಂದಲೇ ಈ ಗಂಭೀರ ಆರೋಪ ಕೇಳಿ ಬರ್ತಾ ಇರೋದು. ಹಾಗಾದ್ರೆ ಇದಕ್ಕೆ ವಿಜಯೇಂದ್ರ ಆನ್ಸರಬಲ್ಲ. ಅಷ್ಟೇ ಅಲ್ಲ, ವಾಲ್ಮೀಕಿ ವಿಚಾರವಾಗಿ, ವಾಲ್ಮೀಕಿ ಹಗರಣದ ವಿಚಾರವಾಗಿ ಆಗಿರ್ಬೋದು ಅಥವಾ ಮೂಡಾ ಹಗರಣದ ವಿಚಾರವಾಗಿ ಆಗಿರ್ಬೋದು, ಪಾದಯಾತ್ರೆ ನಡೆಯುತ್ತಾ, ಕುಮಾರಸ್ವಾಮಿ ಸಪೋರ್ಟ್ ಮಾಡ್ತಾರಾ, ಹಿರಿಯ ನಾಯಕರೆಲ್ಲರೂ ಕೂಡ ಸೇರಿ ಪಾದಯಾತ್ರೆ ಆಗುತ್ತಾ? ಇವೆಲ್ಲವೂ ಕೂಡ ಈಗ ಕುತೂಹಲ ಆಗಿ ಉಳ್ಕೊಂಡಿದೆ. ವಿಜಯೇಂದ್ರ ಏನ್ ಮಾಡ್ತಾರೆ ನೋಡಿ, ಇದು ನಮ್ಮಲ್ಲಿ ಮಾತ್ರ, ಪಕ್ಕಾ ಪಾಲಿಟಿಕ್ಸ್ ನಲ್ಲಿ ನಮ್ಮಲ್ಲಿ ಮಾತ್ರ ಹೇಳುವಂತ ಸುದ್ದಿ. ಹಾಗಾದ್ರೆ ವಿಜಯೇಂದ್ರ ಇಲ್ಲಿ ಒಂಟಿ ಆಗ್ತಾರಾ? BJPಯ ಹಿರಿಯ ನಾಯಕರು ಕೂಡ ಪಾದಯಾತ್ರೆಯ ವಿಚಾರದಲ್ಲಿ ಸ್ವಲ್ಪ ಹಿಂದೆ ಸರಿತಿದ್ದಾರಾ? ಯಾತಕ್ಕಾಗಿ, ಯಾವ ಕಾರಣಕ್ಕಾಗಿ? ವಿಜಯೇಂದ್ರ ನೇತೃತ್ವದ ಪಾದಯಾತ್ರೆಗೆ ಅಪಸ್ವರ, ಇಲ್ಲೂ ಕೂಡ ಕ್ರೆಡಿಟ್ ವಾರ್ ಆಗ್ತಾ ಇದೆಯಾ? ಮೂಡ ಹೋರಾಟದಲ್ಲಿ ಏಕಾಂಗಿ ಆಗ್ತಾರಾ ವಿಜಯೇಂದ್ರ? ಹೋರಾಟದಿಂದ ಹಿರಿಯ ನಾಯಕರು ಹಿಂದೆ ಸರಿತಾರಾ? ಹಾಗಾದ್ರೆ ಮೈಸೂರು ಪಾದಯಾತ್ರೆ ಹಿಂದಿದೆಯಾ ಹೊಂದಾಣಿಕೆ? ಈ ರೀತಿಯಾದಂಥ ಆರೋಪ BJP ಪಕ್ಷದೊಳಗೆ ಕೇಳಿ ಬರ್ತಾ ಇದೆ. ಆ ನಾಯಕನ ಋಣ ತೀರಿಸಲು ಸಿಎಂ ವಿರುದ್ಧ ಸಮರಾನ? ಯಾರಾಗಾದ್ರೆ ಆ ನಾಯಕ? ಆ ನಾಯಕ ಅಂತಂದ್ರೆ ಯಾರು? ಅವ್ರಿಗೆ ಋಣ ತೀರಿಸೋದು ಯಾಕೆ? ಅವ್ರಿಗೆ ಋಣ ತೀರಿಸೋದ್ರಿಂದ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಯಾಕೆ ಸಮರ? congress ಸರ್ಕಾರದ ವಿರುದ್ಧ ಸಿಡಿಯುವಲ್ಲೂ ಕೂಡ ಅಪಸ್ವರ ಈಗ.
ಹೋರಾಟ ಸಿದ್ದರಾಮಯ್ಯನವ್ರು ಇಳಿಸಿ DK Shivakumar ಮುಖ್ಯಮಂತ್ರಿ ಮಾಡ್ಲಕತ್ತಾರ ಅನ್ನೋದು ಬಹಿರಂಗ ಪಡಿಸ್ಬೇಕು.